ಅಸ್ಸಲಾಮ್ ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ತುಂಬ ದಿವಸ ಆಯಿತು ವಿಡಿಯೋ ಹಾಕದೆ. ಸೊ ನಾನು ಇವತ್ತು ಹಾಕ್ತಾ ಇದ್ದೇನೆ. ಸೊ ನಾನು ಚಿಕ್ಕಮ್ಮನ ಮನೆಗೆ ಹೋಗ್ತಾ ಇದ್ದೇನೆ. ಈಗ ನಾನು ಚಿಕ್ಕಮ್ಮನ ಮನೆಗೆ ಹೋಗಿ ಮುಟ್ತೇನೆ, ಆಮೇಲೆ ನಿಮಗೆ ಹೇಳ್ತೇನೆ ಯಾಕೆ ಹೋಗಿದ್ದು. ನೋಡಿ, ಅಲ್ಲಿ ಹೋದ ನಂತರ ನಮಗೆ ಕೊಟ್ಟಿದ್ದರು ಕಬಾಬ್ ಮತ್ತು biryani, chicken fry, boiled rice, cabbage ಎಲ್ಲ ಕೊಟ್ಟಿದ್ದರು. ಹೋಟೆಲಿಂದ ತಂದು ಕೊಟ್ಟಿದ್ದರು. ಸೊ ಯಾಕಂದರೆ ಚಿಕ್ಕಮ್ಮನಿಗೆ ಹುಷಾರಿರಲಿಲ್ಲ, ಅವರ ಮಗಳು ಸಹ ಇರಲಿಲ್ಲ. ಸೊ ಅದಕ್ಕೋಸ್ಕರ ನೋಡಿ, ನನ್ನ ಚಿಕ್ಕಮ್ಮನ ಮಗಳಿದ್ದು ಮಗಳು. ಸೊ ಹಾಗಾಗಿ ಅಲ್ಲಿ ನೋಡಿ ತುಂಬ ಕ್ಯೂಟಾಗಿ ಕ್ಯಾಟ್ ಇತ್ತು. ನಾನು ಅದನ್ನು ಸಹ ವಿಡಿಯೋ ಮಾಡಿದ್ದೇನೆ. ತುಂಬ ಚೆಂದ ಇತ್ತು ನೋಡಲಿಕ್ಕೆ, ತುಂಬ ದಪ್ಪ ಆಗಿತ್ತು. ಸೊ ಆಮೇಲೆ ಸ್ವಲ್ಪ ಟೈಮಲ್ಲಿ ಕೂತ್ಕೊಂಡು ಮತ್ತೆ ರಿಟರ್ನ್ ಬಂದೆ, ಯಾಕಂದರೆ ಮಳೆ ಬರ್ತಾಯಿತ್ತು. ಸೊ ಅದಕ್ಕೋಸ್ಕರ ನಾನು ರಿಟರ್ನ್ ಬಂದೆ. ನೋಡಿ, ರಿಟರ್ನ್ ಬರುವಾಗ ನೋಡಿ ಇಲ್ಲಿ ತುಂಬ ದೊಡ್ಡ ದೇವಸ್ಥಾನ ಇತ್ತು. ದೇವರು ಸಹ ತುಂಬ ದೊಡ್ಡದು ಮಾಡಿದರು. ಅದನ್ನು ಸ್ವಲ್ಪ ವಿಡಿಯೋ ತೆಗೆದೆ, ಯಾಕಂದರೆ ಜಾಸ್ತಿ ತೆಗಲಿಕ್ಕೆ ಆಗಲಿಲ್ಲ. ನೋಡಿ, ಫಾರೀಸ್ ನನ್ನ ಗಾಡಿಯಲ್ಲಿ ಮಲ್ಕೊಂಡಿದ್ದ, ನಾವು ಸ್ಕೂಟಿಯಲ್ಲಿ ಹೋಗಿದ್ದು. ಸೊ ಹಾಗಾಗಿ ಮೂಡಿಬಿದ್ರೆಗೆ ಹೋಗಿ ಬಂದದ್ದು, ಅಂದರೆ ಸಿತ್ತಾಡಿಗೆ. ಯಾಕೆ ಹೋಗಿದೆ ಅಂದರೆ ನನ್ನ ಚಿಕ್ಕಮ್ಮನಿಗೆ ಹುಷಾರಿರಲಿಲ್ಲ, ಅವ್ರಿಗೆ ಸ್ವಲ್ಪ ಶುಗರ್ ಜಾಸ್ತಿ ಆಗಿತ್ತು. ಸೊ ಎಲ್ಲರೂ ದುವಾ ಮಾಡಿ ಅವ್ರಿಗೋಸ್ಕರ, ನಮ್ಮ ಶುಗರ್, ಅವ್ರದ್ದು ಶುಗರ್ ಕಡಿಮೆ ಆಗಲಿ ಅಂತ ಹೇಳಿ. ನಡೀತು ಪ್ಲೇಸ್ ಎಲ್ಲ ನನಗೆ ತುಂಬ ಇಷ್ಟ ಆಯಿತು ಅಲ್ಲಿ ಬರುವಾಗ. ಸೊ ಸ್ವಲ್ಪ ನಾನು ವಿಡಿಯೋ ಎಲ್ಲ ಮಾಡಿದ್ದೇನೆ ಪ್ಲೇಸ್ ಇದು. ನಿಮಗೆ ಹೇಗೆ ಇತ್ತು ಪ್ಲೇಸ್ ಅಂತ ಹೇಳಿ ನನಗೆ. ಈ ಥರ ಗ್ರೀನ್ ಗ್ರೀನ್ ಪ್ಲೇಸ್ ಅಂದರೆ ನನಗೆ ತುಂಬಾ ಇಷ್ಟ. ಸೊ ಅದಕ್ಕೆ ನಾನು ವಿಡಿಯೋ ಹಾಕಿದ್ದೇನೆ. ಮತ್ತು ನಾನು ಚಿಕ್ಕಮ್ಮನಿಗೆ ಈಗ ಸ್ವಲ್ಪ ಶುಗರ್ ಕಡಿಮೆ ಇದೆ ಅಂತ ಇವತ್ತು ನಾನು ಫೋನ್ ಮಾಡಿ ಕೇಳಿದೆ. ಇದು ನನ್ನದು ಹೋಗಿ ಬಂದದ್ದು 8 ದಿವಸ ಆಯಿತು. ನಾನು ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಸೊ ನನಗೆ ಯಾಕೆ ಅಂತ ಗೊತ್ತಿಲ್ಲ, ವಿಡಿಯೋ ಹಾಕಲಿಕ್ಕೇ ಮನಸ್ಸಾಗ್ತಾ ಇಲ್ಲ. ಮತ್ತು ಸ್ವಲ್ಪ ಹುಷಾರು ಇರಲಿಲ್ಲ, ಸೊ ಅದಕ್ಕೋಸ್ಕರ. ಆಮೇಲೆ ನನ್ನದು ಚಿಕ್ಕಮ್ಮ ನನ್ನ ಡೆಲಿವರಿ ಟೈಮಲ್ಲಿ ಅವರೇ ಬಂದು ಹಾಸ್ಪಿಟಲಲ್ಲಿ ಕೂತ್ಕೊಂಡಿದ್ರು ನನ್ನ ಹತ್ರ. ಯಾಕಂದರೆ ನನ್ನ ಮಗುದು ಒಂದೊಂದು ಗಂಟೆ ಎದ್ದು ಅವರೇ ಹಾಲು ಹೊರಗಿಂದ ತಂದು ಕುಡಿಸ್ತಾ ಇದ್ದರು. ತುಂಬ ಒಳ್ಳೆಯ ಮನಸ್ಸಿದೆ ಅಲ್ಹಮ್ದುಲಿಲ್ಲ. ನಮ್ಮ ಫ್ಯಾಮಿಲಿದೆಲ್ಲ ಮನಸ್ಸು ತುಂಬ ಒಳ್ಳೆಯೇ. ಸೊ ಇವರು ನನ್ನ ಹಾಸ್ಪಿಟಲ್ಲಿ ಬಂದು ನನ್ನ ತುಂಬಾ ಕೇರ್ ಮಾಡಿದರು. ಸೊ ಅಲ್ಹಮ್ದುಲಿಲ್ಲ ಅಂತ ಹೇಳ್ಬೋದು. ಸೊ ಎಲ್ಲರೂ ದುವಾ ಮಾಡಿ ಅವ್ರಿಗೋಸ್ಕರ ಹುಷಾರಾಗಲಿಕ್ಕೆ. ನೋಡಿ ಪ್ಲೇಸ್ ನೋಡಿ, ತುಂಬಾ ಇಷ್ಟ ಆಯ್ತು ನನಗೆ ಈ ಪ್ಲೇಸ್ ನೋಡಿ, ತುಂಬ ಖುಷಿ ಆಯಿತು ಈ ಪ್ಲೇಸ್ ನೋಡಿ. ಸೊ ನೋಡಿ ಎಷ್ಟು ಚೆಂದ ಇದೆ ಅಲ್ವಾ? ನನಗೆ ಈ ಥರ ಪ್ಲೇಸ್ ಅಂದರೆ ತುಂಬ ಇಷ್ಟ. ಯಾರಿಗೆ ಇಷ್ಟ ಅಂತ ಹೇಳಿ ಆಯಿತಾ. ಆಮೇಲೆ ನಾನು ಅಲ್ಲಿ ಹೋಗಿದೆ ಚಿಕ್ಕಮ್ಮನ ಮನೆಯಲ್ಲಿ. ಚಿಕ್ಕಮ್ಮ ಮತ್ತು ಚಿಕ್ಕಮ್ಮನದ್ದು ಮಗಳಿದ್ದು ಮಕ್ಕಳು ಮಾತ್ರ ಇದ್ದರು. ಮತ್ತು ಚಿಕ್ಕಮ್ಮನ ಮಗಳು ಇರಲಿಲ್ಲ, ಸ್ವಲ್ಪ ಹೊರಗೆ ಹೋಗಿದ್ಲು, ಬ್ಯಾಂಕಲ್ಲಿ ಕೆಲಸ ಇದೆ ಅಂತ ಹೇಳಿ. ಮತ್ತು ನಾನು ಅಲ್ಲಿಂದ ಬರುವಾಗ ಬೊಂಡ ಕುಡಿಬೇಕಂತ ಆಯಿತು. ಸೊ ನಾವು ಬರುವಾಗ ನೋಡಿ ಬೊಂಡ ಕುಡಿದು ಬಂದದ್ದು. ನೋಡಿ ಫಾರಿಸ್ ಯಾವ ಥರ ಕುಡಿತಾ ಇದ್ದಾನೆ ಅಂತ. ಆಮೇಲೆ ಒಬ್ಬರು ಅಜ್ಜಿ ಇದ್ದರು, ಅವರು ನಮಗೆ ಕಟ್ ಮಾಡಿ ಕೊಟ್ಟಿದ್ದರು ಬೊಂಡ. ಆಮೇಲೆ ಅಲ್ಲಿಂದ ಸೀದಾ ಬಂದು ಸಾಯಂಕಾಲ ಆಯಿತು. ಆಮೇಲೆ ನಾನು ಅಲ್ಲಿ ಐಸ್ ಕ್ರೀಮ್ ಮತ್ತು ಗೋಬಿ ಮಂಚೂರಿ ನಾವು ತಿಂದ್ವಿ ಕಾಪಲ್ಲಿ. ಅಜ್ಜಿದ್ದು ಬರ್ಡೇ ಇತ್ತು, ಗೊತ್ತಿರ್ಬೋದು ಎಲ್ಲರಿಗೆ. ಸೊ ನಾನು ವಿಡಿಯೋನೂ ಮಾಡಲಿಲ್ಲ, ಅಂದರೆ ನಾನು ಬರ್ಡೇ ಮಾಡಲಿಲ್ಲ.
ಇದು ಬೀಚಿಗೆ ಹೋಗಿ ಒಂದು ಕೇಕ್ ಕಟ್ ಮಾಡಿದ್ವು ಅಷ್ಟೇ. ಇದು ನಾನು ಡ್ರೆಸ್ ತಗೊಂಡಿದ್ದೆ ಅವನಿಗೆ, ಎರಡು ಟೀ ಶರ್ಟ್, ಎರಡು ಶರ್ಟ್ ಎಲ್ಲ ತಗೊಂಡಿದ್ದೆ. ಇದು ನನ್ನದು ವೈಟ್ ಶರ್ಟ್ ಮತ್ತು ಇದು ಪ್ಯಾಂಟ್ ನನ್ನ ತಮ್ಮ ತೆಗೆದುಕೊಟ್ಟದ್ದು, ರಶೀದ್ ಅಂತ ಹೇಳಿ. ಸೊ ಅವನು ತೆಗೆದುಕೊಟ್ಟಿದ್ದಾನೆ ಒಂದು ಶರ್ಟ್ ಮತ್ತು ಒಂದು ಪ್ಯಾಂಟ್. ಆಮೇಲೆ ಅವನದ್ದು ಒಂದು ಎರಡು ಅಣ್ಣನವರು, ನನ್ನ ದೊಡ್ಡ ಮಕ್ಕಳು, ಎರಡು ಟೀ ಶರ್ಟ್ ತಗೊಂಡು ಕೊಟ್ಟರು ಅವನಿಗೆ. ಸೊ ಮತ್ತು ಒಂದು ಶರ್ಟ್ ಪ್ಯಾಂಟ್ ಅವನ ಅಪ್ಪ ತೆಗೆದುಕೊಟ್ರು. ಸೊ ಹಾಗಾಗಿ ಬರ್ಡೇಗೇನು ತುಂಬ ಗ್ರ್ಯಾಂಡ್ ಮಾಡಲಿಲ್ಲ. ಜಸ್ಟ್ ನಾನು ಹೋಗಿ ಬೀಚಿಗೆ ಹೋಗಿ ಸ್ವಲ್ಪ ಕೇಕ್ ಕಟ್ ಮಾಡಿದೆ, ಮತ್ತು ಸಾಯಂಕಾಲ ಸ್ವಲ್ಪ ಟಿಕ್ಕ ಮಾಡಿದೆ ಅಷ್ಟೇ. ಒಂದು ಪ್ಯಾಂಟ್ ಶರ್ಟ್ ತಮ್ಮ, ಒಂದು ಪ್ಯಾಂಟ್ ಶರ್ಟ್ ನನ್ನ ಹಸ್ಬೆಂಡ್, ಮತ್ತು ಎರಡು ಟೀ ಶರ್ಟ್ ನನ್ನ ದೊಡ್ಡ ದೊಡ್ಡ ಮಕ್ಕಳು. ಅವರು ಪೈಸಾ ಒಟ್ಟು ಮಾಡಿ ತಂದು ಕೊಟ್ಟರು, ತಕೊಳ್ಳಿ ಅಂತ ಹೇಳಿ. ನೋಡಿ, ಮತ್ತೆ ಇದೊಂದು ಮೀಶೋದಲ್ಲಿ ತಗೊಂಡು ಬಂದಿದ್ದೆ ನಾನು, ತೆಗೆದಿದ್ದೆ ನಾನು, ಸ್ನಾನ ಮಾಡಿ ಹಾಕಲಿ ಅಂತ ಬರ್ಡೇ ದಿವಸ. ಸೊ ನನಗೆ ಇಷ್ಟ ಆಯಿತು. ಸೊ ಒಂದು ಪ್ಯಾಂಟ್ ಟೀ ಶರ್ಟ್ ಜಾಸ್ತಿ ಏನಿಲ್ಲ, 150 ರುಪೀಸ್ ಇದೇನು. ಆಮೇಲೆ ಇದು ಕಪ್ಪು ಬ್ಯಾಂಗಲ್ಸ್, ಇದು ನನ್ನದು ರಜೀನಾ ಸಿಸ್ಟರ್ ತೆಗೆದು ಕೊಟ್ಟದ್ಲು, ನನ್ನ ಥರ್ಡ್ ನಂಬರ್ ಸಿಸ್ಟರ್ ತೆಗೆದು ಕೊಟ್ಟದ್ದು. ಆಮೇಲೆ ಇದು ಚೈನ್ ಸರಗದು ನನ್ನದು ರಶೀದ ಸಿಸ್ಟರ್ ತೆಗೆದುಕೊಟ್ಟದ್ದು, ಅಂದರೆ ಸೆಕೆಂಡ್ ನಂಬರ್ ಸಿಸ್ಟರ್ ತೆಗೆದುಕೊಟ್ಟದ್ದು. ನಾವು ಐದು ಹೆಣ್ಣು ಮಕ್ಕಳು, ಸೊ ಹಾಗಾಗಿ. ಆಮೇಲೆ ಮತ್ತೊಂದು ಸಿಸ್ಟರ್ ಕೊಟ್ಟಿದ್ದು, ಇದು ನಾನು ತೆಗೆದದ್ದು. ಸೊ ಆಮೇಲೆ ಮತ್ತೊಂದು ಬ್ಯಾಸ್ಲೆಟ್ ಇದು ಅವನ ಅಪ್ಪ ತೆಗೆದದ್ದು, ಆ ಮಗುವಿದು ಅಪ್ಪ ತೆಗೆದದ್ದು. ಸೊ ಒಂದೊಂದು ಒಂದೊಂದು ತೆಗೆದಿದ್ದೀವಿ. ಅಂದರೆ ನಾವು ಚಿನ್ನ ಹಾಕಲ್ಲ, ಹುಡುಗ ಅಲ್ವಾ, ಸೊ ಹಾಗಾಗಿ. ಆಮೇಲೆ ನಾವು ಸೀದಾ ಕಾಪುಗೆ ಹೋಗ್ತಾ ಇದ್ದೇವೆ, ಸ್ವಲ್ಪ ಹೋಗಲಿಕ್ಕೆ ಇತ್ತು. ಆಮೇಲೆ ಮತ್ತೊಂದು ಸಿಸ್ಟರ್ನ ಗಿಫ್ಟ್ ಕೊಡಲಿಲ್ಲ, ಹಣ ಕೊಟ್ಟಿದ್ಲು, ಏನಾದರೂ ತಗೊಳ್ಳು ಮಗುಗೆ ಅಂತ ಹೇಳಿ. ಮ್ಯಾರೇಜ್ ಅಲ್ಲ, ಅನ್ಮ್ಯಾರಿಡ್. ಸೊ ಅದಕ್ಕೋಸ್ಕರ ನಾನು ಅವಳದ್ದು ಹಣ ತೆಗೆದಿಟ್ಟಿದ್ದೇನೆ. ಸೊ ಅದಕ್ಕೆ ಸ್ವಲ್ಪ ಹಣ ಹಾಕಿ ಏನಾದರೂ ತೆಗಿಬೇಕು ಅಂತ. ನಮ್ಮದರಲ್ಲಿ ಹುಡುಗಿಗೆ ಚಿನ್ನ ಎಲ್ಲ ಹಾಕೋದಿಲ್ಲ, ಹುಡುಗನಿಗೆ ಚಿನ್ನ ಹಾಕೋದಿಲ್ಲ, ಹುಡುಗಿಗೆ ಚಿನ್ನ ಹಾಕ್ತಾರೆ. ಸೊ ನಾನು ಚಿನ್ನ ಏನು ಹಾಕಲಿಲ್ಲ, ನನಗೆ ಹುಡುಗಿ ಮಕ್ಕಳಿಲ್ಲ, ಹುಡುಗನೇ ಮಕ್ಕಳಿರೋದು. ಸೊ ಹಾಗಾಗಿ ನನಗೆ ಫಸ್ಟ್ ಟ್ವಿನ್ಸ್ ಮಕ್ಕಳು, ಆಮೇಲೆ ಒಂದು ಸಿಂಗಲ್ ಮಗು ಬಂತು, ಒಟ್ಟಿಗೆ ಮೂರು ಮಕ್ಕಳು ನನಗೆ. ಸೊ ಮೂರು ಹುಡುಗನೇ, ಅಲ್ಹಮ್ದುಲಿಲ್ಲ. ಸೊ ನೋಡಿ, ಇದು ನಮ್ಮ ಕಾಪು ಪೇಂಟೆ ಇದು. ನೋಡಿ, ಇದು ಶಾಪು ಹೊಸದು ಓಪನ್ ಆಗಿದ್ದು. ಎಲ್ಲ ಡ್ರೈ ಫ್ರೂಟ್ಸ್. ನೋಡಿ, ಫಾರಿಸ್ ಹೇಗೆ ಬರ್ತಾ ಇದ್ದಾನೆ ನೋಡಿ. ಇದು ಫಾತಿಮಾ ತೆಗೆದುಕೊಟ್ಟದ್ದು ಶರ್ಟ್, ಈಗ ಹಾಕಿದಾನಲ್ವಾ, ಸೊ ಅದು ಫಾತಿಮಾ ಇಂದ ಗಿಫ್ಟ್. ನೋಡಿ, ಇದು ಹೊಸ ಶಾಪ್ ಓಪನ್ ಆಗಿದ್ದು. ಇಲ್ಲಿ ತುಂಬ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಫ್ರೆಶ್ ಆಗಿ ಮತ್ತು ಒಳ್ಳೆ ಕ್ವಾಲಿಟಿ ಎಲ್ಲ ಇದೆ. ಸ್ವೀಟ್ಸ್ ಎಲ್ಲ ಇದೆ ಫ್ರೆಶ್ ಆಗಿ, ಮತ್ತು ಆಯಿಲ್, ಎಣ್ಣೆಗಳು ಎಲ್ಲ ಇದೆ. ಸೊ ನಾನು ಅದರಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ತಗೊಂಡು ಬಂದೆ ಮನೆಗೆ. ಜಾಸ್ತಿ ತಗೊಳ್ಳಿಲ್ಲ ನಾನು, ಆಲ್ರೆಡಿ ನನ್ನ ಮನೆಯಲ್ಲಿ ಇತ್ತು. ನಮಗೆ ಗೊತ್ತಿರಲಿಲ್ಲ ಇದು ಓಪನ್ ಆಗಿದೆ, ನನ್ನ ಸಿಸ್ಟರ್ ಹೇಳಿದ್ಲು. ಸೊ ಹಾಗಾಗಿ ಇಲ್ಲೇ ಸ್ವಲ್ಪ ಎಲ್ಲ ಬಂದು ತಗೊಂಡೆ. ಯಾರಿಗಾದರೂ ಯೂಸ್ ಇದ್ದರೆ ಇಲ್ಲಿಗೆ ಬಂದು ಬನ್ನಿ ಅಂತ ಹೇಳಿ ನಾನು ವಿಡಿಯೋ ಹಾಕಿದೆ. ಮತ್ತು ಬಾದಾಮ್ ಬೀಜ ಆಗಲಿ ಎಲ್ಲ ತುಂಬ ಒಳ್ಳೆ ಕ್ವಾಲಿಟಿದಿತ್ತು. ಪಿಸ್ತಾ ಆಗಲಿ ನಮ್ಮ ದುಬೈ ಕ್ವಾಲಿಟಿ ಥರನೇ ಇತ್ತು. ನನಗೆ ನಾನು ಯಾಕಂದರೆ ನಾನು ಇಲ್ಲಿ ತಗೊಂಡೋಗಿ ತಿಂದೆ, ಸೊ ಆವಾಗ ಗೊತ್ತಾಯ್ತು ನನಗೆ. ಅದಕ್ಕೆ ನಾನು ವಿಡಿಯೋ ಹಾಕಿದ್ದು ನಿಮಗೆ.
ಪ್ರೈಸ್ ಎಲ್ಲ ಓಕೆ, ಜಾಸ್ತಿ
ಜಾಸ್ತಿ ಏನು ಇರಲಿಲ್ಲ, ಕರೆಕ್ಟಾಗಿ ಇತ್ತು ಪ್ರೈಸ್ ಎಲ್ಲ. ಜಾಸ್ತಿನೂ ಅಂತ ಹೇಳಲಿಕ್ಕಿಲ್ಲ, ಕಡಿಮೆನೂ ಅಂತ ಹೇಳಲಿಕ್ಕೆ ಇಲ್ಲ, ಕರೆಕ್ಟಾಗಿ ಇತ್ತು. ಸೊ ಆಮೇಲೆ ನಾವು ಇಲ್ಲಿ ಬಿಲ್ ಮಾಡ್ತಾ ಇದ್ದೇವೆ. ಸೊ ಬಿಲ್ ಮಾಡೋದು ನೋಡಿ ಫಾರಿಸ್ ಯಾವ ಥರ ಹಿಡ್ಕೊಂಡಿದ್ದಾನೆ ಅಂತ ಅವ್ರಿಗೆ ಟಾಟಾ ಮಾಡ್ತಾ ಇದ್ದೇನೆ. ಎಲ್ಲಿ ಹೋದರೆ ಎಲ್ಲರಿಗೂ ಟಾಟಾ ಮಾಡಿ ಅವ್ರಿಗೆ ಮಂಗ ಮಾಡಿ ಬರ್ತಾನೆ ಅವನು. ಸೊ ಆಮೇಲೆ ನೋಡಿ, ಇದೇ ನಾವು ಬಸ್ ಸ್ಟ್ಯಾಂಡ್ ಹತ್ತಿರನೇ ಇದೆ ನೋಡಿ, ಬಸ್ ಸ್ಟ್ಯಾಂಡ್ ಹಿಂದೆಗಡೆ ಇದೆ, ಲೋಕಲ್ ಬಸ್ ಸ್ಟ್ಯಾಂಡ್ ಹಿಂದೆಗಡೆ ಈ ಶಾಪ್. ಸೊ ಆಮೇಲೆ ನಾನು ಫಿಶ್ ಮಾರ್ಕೆಟಿಗೆ ಬಂದಿದ್ದೇನೆ. ಫಿಶ್ ಅಂದರೆ ಮೀನು ತುಂಬ ರೇಟ್ ಜಾಸ್ತಿ ಇತ್ತು, ಚಿಕ್ಕ ಚಿಕ್ಕ ಮೀನು. ಮತ್ತು ನಾನು ಬಾಂಗಡೆ ತಗೊಂಡೆ.
ಏತ್?
ಸೊ ನೋಡಿ ಯಾವ ಥರ ಕೇಳ್ತಾ ಇದ್ದೇನೆ, ಚರ್ಚೆ ಮಾಡ್ತಾ ಇದ್ದೇನೆ. ನಾನು ಚರ್ಚೆ ಜಾಸ್ತಿ ಮಾಡ್ತೇನೆ, ಸೊ ಕಡಿಮೆ ಮಾಡೋದಿಲ್ಲ, ತುಂಬಾ ಜಾಸ್ತಿ ಚರ್ಚೆ ಮಾಡ್ತೇನೆ ನಾನು. ನೋಡಿ ಯಾವ ಥರ ಮಾರ್ಕೆಟ್ಗೆ ಬರ್ತಾ ಇದ್ದೇನೆ ನೋಡಿ ಅವನು.
ये 200 गते 100 ರೂಪಾಯಿ.
ಆಮೇಲೆ ನಾನು ಬಂಗಡೆ ತಗೊಂಡು ಹೋದೆ. ಸೊ ಚಿಕ್ಕ ಚಿಕ್ಕದಿತ್ತು ಬಂಗಡೆ ಎಲ್ಲ. ಮಾತಾಡ್ತಾ ಮಾತಾಡ್ತಾ ಬಂಗಡೆ ತಗೊಂಡೆ, ಬಟ್ ಮನೆಗೆ ಬಂದಮೇಲೆ ಗೊತ್ತಾಯ್ತು ತುಂಬಾ ಚಿಕ್ಕ ಇತ್ತು ಅಂತ ಹೇಳಿ.
ಬರ್ಚಿ ಬರ್ಚಿ.
ಮೇಲ್ಗಡೆ ದೊಡ್ಡದಿತ್ತು, ಕೆಳಗಡೆ ಚಿಕ್ಕದು ಇಟ್ಟಿದ್ರು ಅವರು. ಸೊ ನಂಗೆ ಗೊತ್ತಾಗ್ಲಿಲ್ಲ.
ಏತ್?
ನಾನೂರು ಇದು 400 ಇದಕ್ಕೆ 200.
ಹಾ.
ಅಕಲೆ ಕೇನುಂಡತ ಅಕಲೆ ಪಂಪಿನ ಕೇನುಂಡತ. 350, 350. ಫಸ್ಟ್ ಕ್ಲಾಸ್ ಮೀನು ಎಂಚ ಉಂಡು ತುಲ. ಅವು 400 ಇದ್ದಾನೆ ತುಲ. ಅಕಲೆ ತೋಜುಂಡತು.
<laughs> ತೋಜುಂಡು ಐಕೆ.
ಹಾ.
ಐಕೆ ತೋಜುಂಡು ಬಾ.
ಮುರು ಮೀನು ಮಲ್ಲ ಪನ್ ಮಲ್ಲ ಪನ್. ಆಂಟಿಡ ಮಲ್ಲ ಮುರು ಮೀನು ಪನ್.
ಆಂಟಿನೊಟ್ಟಿಗೆ ತುಂಬ ದೊಡ್ಡ ಮೀನುಂಟು ನೋಡಿ, ಮುರು ಮೀನು.
ಹೌದು, ದೊಡ್ಡ ಮೀನುಂಟು ಕೊಂಡು. 350. ಬಂಗುಡೆ ಉಂಟು, ಬೂತಾಯಿ ಉಂಟು.
ಬಂಗಡೆ ಎತ್ತು?
ಎಡಮಬಾಡು.
ಎಡ್ಮ.
ಹಾ, ಮುಂದೆ ಗೋಣಿ ಹಾಕಿ ನಿನ್ನನೆ ಗೋಣಿ ಕಿತ್ತೆ ಬತ್ತಿ ನಮ್ಗೆ ಫ್ರೆಶ್ ಬಂಗುಡೆ ಬಲ.
ಜಿ ಬಂಗಡೆ ಅವನ?
ಇಡಲ.
ಬಾಂಗಡ.
ಇಡಲ.
ಬಾಂಗಡ.
ಫಸ್ಟ್ ಕ್ಲಾಸ್ ಬಂಗುಡೆ ತಾಜ ಬಟ ಬಟ ಸುಳ್ಳು ನಾ ಕಂತಿನ ಎಂಚ ಉಂಟು ತುಲಿ ಜುಂಗೋಲ ಎಡಮ ಪಾಡು.
ಎಡ್ಮ ಕಡಿಮೆ ಅಂಡು.
ನಾನು ಜೇ ಕೊರ್ಪಿಣಿ ಚರ್ಚೆ ಮಾಡ್ಕೊಡ್ಚಿ 200 ರೂಪಾಯಿ ಪಾಡ್ವೆ.
ಬರ್ಚಿ ಬರ್ಚಿ, ಇರ್ನೋದು ಬರ್ಚಿ.
ಹಾ.
ಎಂಕುಲು ಕಿನ್ಯ ಫ್ಯಾಮಿಲಿ.
ಹಾ.
ಕಿನ್ಯ ಕಿನ್ಯ ಪಾಡಿ ನೀರು ಮಲ್ಲ ಮಲ್ಲ ಪಾಡ್ಲಿ, ಮಲ್ಲ ಮಲ್ಲ ಪಾಡ್ಲೆ, ಮಲ್ಲ ಮಲ್ಲ ಪತ್ತು ಪಾಡ್ಲಿ, ಪತ್ತಾಪುಂಡು.
ಇಂದಾ.
ಬಲೆ ಎಂಚಿನ ಬೋಡು ಇರೆಗ್ ಕೇಂದು ಕೊನ್ನಿ ಬಲೆ.
ಇದು ಮತ್ತೆ ಮೂಲು ಮೂಲು ಪೂರ ಕಿಂಜ, ಮೂಲು ಮೂರ ಮಲ್ಲ. ಬರ್ಸಿ ಬರ್ಸಿ, ಎಂಕುಲು ರಡ್ಡೆ ಇಲ್ಲಡು ಫ್ಯಾಮಿಲಿ. 100 ರೂಪಾಯಿ.
ಏನೇ ಬೋಡು ಬಲೆ.
ನನಗೆ ತುಳು ಜಾಸ್ತಿ ಬರೋದಿಲ್ಲ, ಆದ್ರೂ ಮಾತಾಡಿದೆ. ಪಾಪ ಆಂಟಿ ತುಂಬ ಒಳ್ಳೆಯಿಂದ ಮಾತಾಡಿದರು ಮೀನಿನವರು. ಸೊ ಅಲ್ಲಿಂದ ಮೀನು ತಗೊಂಡೆ, ಮತ್ತು 100 ರೂಪಾಯಿದು ಬಂಗಡೆ ತಗೊಂಡೆ. ಆಮೇಲೆ ಬೇರೆ ಮೀನೆಲ್ಲ ಇತ್ತು, ರೇಟ್ ತುಂಬ ಜಾಸ್ತಿ ಇತ್ತು. ಸೊ ಆಮೇಲೆ ನಾನು ಸೀದಾ ಒಣಗಿದ ಮೀನು ಅಂತ ಹೇಳ್ತಾರಪ್ಪ, ಸುಕ್ಕ ಮಚ್ಚಿ, ಅದು ತಗೊಳ್ಲಿಕ್ಕೆ ಹೋದೆ. ಫ್ರೆಶ್ ಮೀನು ಖಾಲಿ ಇದೆ, ತಗೊಂಡಿದ್ದು. ಬಂಗಡೆ ತಗೊಂಡಿದ್ದು. ಯಾಕಂದರೆ ನಮ್ಮ ಮನೆ ಹತ್ತಿರ ಒಬ್ಬರು ಬರ್ತಾರೆ, ಮೀನು ತಗೊಂಡು ಬರ್ತಾರೆ. ಅವ್ರು ತುಂಬ ಜಾಸ್ತಿ ನಮಗೆ ಕೊಡ್ತಾರೆ ಮೀನು. ಸೊ ಇವತ್ತು ಅವರು ತುಂಬ ದಿವಸ ಆಯಿತು ಬರಲಿಲ್ಲ, ಅದಕ್ಕೋಸ್ಕರ ನಾನು ಮೀನು ಮಾರ್ಕೆಟಿಗೆ ಬಂದು ತಗೊಂಡು ಹೋಗ್ಲಿಕ್ಕೆ ಅಂತ ಬಂದದ್ದು. ನನ್ನ ಚಿಕ್ಕ ಮಗನಿಗೆ ತುಂಬ ಇಷ್ಟ ಮೀನು. ಸೊ ಅದಕ್ಕೋಸ್ಕರ ಅವನಿಗೋಸ್ಕರ ನಾನು ಮೀನು ತಗೊಳ್ತೀನಿ ಜಾಸ್ತಿನೇ. ಮತ್ತು ನನ್ನ ಮಕ್ಕಳಿಗೆ ಜಾಸ್ತಿ ಇಷ್ಟ ಚಿಕನ್ ಮತ್ತು ಮೀನು ತುಂಬಾ ಇಷ್ಟ. ಸೊ ಅದಕ್ಕೋಸ್ಕರ ನೋಡಿ, ಇದು ನನ್ನ ಸಿಸ್ಟರ್ ಇದ್ದು ಅಜ್ಜಿ ಇದು. ಇವರ ಹತ್ರ ತುಂಬಾ ಒಳ್ಳೆ ಮೀನಿರುತ್ತೆ, ನುಂಗೇಲು ನುಂಗೇಲು. ಸೊ ತಕೊಂಡು ನಾನು ಮನೆಗೆ ಹೋದೆ.